Karnataka ರಾಜ್ಯ ಪೊಲೀಸ್ ವಸತಿ ಹಾಗೂ ಮೂಲಭೂತ ಸೌಲಭ್ಯ ಅಭಿವೃದ್ಧಿ ನಿಯಮಿತ ಉಪವಿಭಾಗ ವಿಜಯಪುರ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪೊಲೀಸ್ ಗೃಹ ಅಡ್ಡಿಯಲ್ಲಿ ಇಳಕಲ್ ನಗರದ ಪೊಲೀಸ್ ಗ್ರೌಂಡ್ನಲ್ಲಿ ಹನ್ನೆರಡು ಪೊಲೀಸ್ ಕ್ವಾರ್ಟರ್ಸ್ ನಿರ್ಮಾಣ ಕಾಮಗಾರಿಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ್ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ, ಡಿವೈಎಸ್ಪಿ ವಿಶ್ವನಾಥ್ ಕುಲಕರ್ಣಿ, ಸಿಪಿಐ ಸುನಿಲ್ ಸವದಿ, ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಎಸ್ಆರ್ ನಾಯಕ್ ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಜಗಿ, janadhvani news, Ilkal.
Individual house, living room, dining area, bedroom, kitchen, ಎರಡು ಟೂ ಬೆಡ್ರೂಮ್ಸ್.
Nine hundred square feet. ಎರಡು ಬೆಡ್ರೂಮ್. ಒಂದು ಅಟ್ಯಾಚ್ ಬರ್ತದೆ.
ಇವೆಲ್ಲ ಟೂ ಬೆಡ್ರೂಮ್ಸ್ ಅದಾವು.
ಮತ್ತು ಸ್ವಲ್ಪ ಸೈಜ್ ಕಮ್ಮಿ ಸಣ್ಣ
ಇದರಿಗಿಂತ ಸ್ವಲ್ಪ ಸೈಜ್ ದೊಡ್ಡ ಬರ್ತವೆ, ಒಂದು ಒಂದೊಂದು ಫೂಟ್.
ಇವು ದೊಡ್ಡ ಆಗ್ತವೆ. ಎಲ್ಲಿ ಬೇರೆ ಇದು ಪ್ಲಾನ್ ಸೇಮ್.
ಅಲ್ರಿ, ವಿಜಯಪುರ ಅಂತ ಐತಲ್ಲ.
ಅಲ್ಲ, ಅವ್ರದ್ದು ಅವ್ರ ಇದು ಲೇಔಟ್ ಸರ್.
ಲೇಔಟ್.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.